ಹಾಯ್ ಎಲ್ರಿಗೂ ನಮಸ್ಕಾರ. Welcome to Kavya Ammu YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು, ಇದು ರೆಸಿಪಿ ನಮ್ಮ ಅಜ್ಜಿ ರೆಸಿಪಿ ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿಯಿಂದ ನಮ್ಮ ಅಮ್ಮಂಗೆ ಹೇಳ್ಕೊಟ್ಟಿದ್ದಾರೆ, ನಮ್ಮಮ್ಮ ಇವತ್ತು ನಮಗೆ ಮಾಡಿಕೊಟ್ಟಿದ್ದಾರೆ. ಅದು ಏನಂದರೆ, ಆ ರೆಸಿಪಿ ಹೆಸರು ಏನಂದರೆ ಸೊಪ್ಪೆಸರು, ಮೊಸರಿಂದ ಮಾಡಿರೋದು. ತುಂಬ ರುಚಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಬೇಕಾಗಿರೋದು ಅಣ್ಣೆ ಸೊಪ್ಪು ಅಂತಾರೆ ಗೊತ್ತಾ? ಅಣ್ಣೆ ಸೊಪ್ಪನ್ನ ಚೆನ್ನಾಗಿ ನೀರಲ್ಲಿ ತೊಳ್ಕೊಬಿಡ್ಬೇಕು. ಸೋಸ್ಕೊಂಡು ತೊಳ್ಕೊಂಡ್ಮೇಲೆ ಒಂದು ಕುಕ್ಕರ್ಗೆ ಅದು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು 5ರಿಂದ 6 ಮೆಣಸಿನ್ಕಾಯಿನ ಜೊತೆಗೆ ಹಾಕ್ಕೊಂಡು ಒಂದು ವಿಜಿಲ್ ಕೂಗಿಸ್ಕೋಬೇಕು. ಒಂದು ವಿಜಿಲ್ ಚೆನ್ನಾಗಿ ಕೂಗಿಸಿದ್ರೆ ಅದು ಸೊಪ್ಪು ಬೆಂದಿರುತ್ತೆ. ಅದಾದಮೇಲೆ ಕ್ಲೀನಾಗಿ ಅದನ್ನು ನೀರು ಮತ್ತು ಸೊಪ್ಪು ಸಪ್ರೇಟಾಗಿ ಬಸ್ಕೋಬೇಕು. ಅದಾದಮೇಲೆ ಒಂದು ಬಾಣಲಿಗೆ ಹುಳ್ಳಿಕಾಳು ಅಂತಾರಲ್ಲ, ಹುಳ್ಳಿಕಾಳನ್ನ ಕಂದು ಬಣ್ಣ ಬರೋವರೆಗೂ ಒಂದು 5 ನಿಮಿಷ ಒಂದು ಬಾಣಲಿಲಿ ಎಣ್ಣೆ ಏನೂ ಹಾಕ್ಬಾರ್ದು, ಚೆನ್ನಾಗಿ ಹುರ್ಕೋಬೇಕು. ಇದಾದಮೇಲೆ ಮಸಾಲೆಗೆ ಬೇಕಾಗಿರೋದು ಕೊತ್ತಂಬರಿ ಹಾಗೂ ಆವಾಗಲೇ ಬೇಯಿಸ್ಕೊಂಡಿರೋ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಅದನ್ನು ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ದಬ್ರಿಗೆಗೆ ಮೊಸರು ಇರುತ್ತಲ್ಲ, ಮೊಸರನ್ನ ಕೆನೆ ಎಲ್ಲ ತೆಗ್ದುಬಿಟ್ಟು ಅದನ್ನು ಒಂದು ದೊಡ್ಡ ದಬ್ರಿಗೆ ಹಾಕ್ಬಿಟ್ಟು ಆವಾಗಲೇ ಬೇಯಿಸ್ಕೊಂಡಿರೋ ಸೊಪ್ಪನ್ನ ಕೂಡ ಅದರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಅದನ್ನು ಸೊಪ್ಪೆಲ್ಲ ಮೊಸರು ಹೀರ್ಕೋಬೇಕು, ನೆನ್ಕೋಬೇಕು. ಅದಾದಮೇಲೆ ಹುರ್ಕೊಂಡಿರೋ ಅಂತಹ ಹುಳ್ಳಿ ಕಾಳನ್ನ ಅದರೊಳಗೆ ಹಾಕೋಬೇಕು. ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೂರು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹುಳ್ಳಿಕಾಳೆಲ್ಲ ಚೆನ್ನಾಗಿ ನೆನಿಬೇಕು. ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಕಿವುಚ್ಕೋಬೇಕು, ಆ ಸೊಪ್ಪೆಲ್ಲ ಸ್ಮ್ಯಾಶ್ ಥರ ಆಗಬೇಕಲ್ಲ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದಾದಮೇಲೆ ಸೊಪ್ಪನ್ನ ಈ ಥರ ಸಪ್ರೇಟ್ ಮಾಡ್ಕೋಬೇಕು. ಮೊಸರನ್ನೆಲ್ಲ ಕ್ಲೀನಾಗಿ ಹಿಂಡ್ಕೊಂಡು ನೆಂಚ್ಕೊಳ್ಳೋಕ್ಕೆ ಸಪ್ರೇಟಾಗಿ ಸೊಪ್ಪು ಮಾಡ್ಕೊತೀವಿ ಗೊತ್ತಾ, ಬಸ್ಸಾರು ಅದರಲ್ಲೆಲ್ಲ ಆ ಥರ ಇದನ್ನು ಸೊಪ್ಪನ್ನ ಸಪ್ರೇಟ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಅದಾದಮೇಲೆ ರುಬ್ಬಿರೋ ಮಸಾಲೆನ ಮೊಸರಿಗೆ, ನಮಗೆ ಗಟ್ಟಿ ಇರುತ್ತಲ್ಲ ಮೊಸರು, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಬ್ಬಿರೋ ಮಸಾಲೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೊಪ್ಪೆಸರು ರೆಡಿ ಆಗುತ್ತೆ. ಇದು ನೀವು ಮುದ್ದೆ ಜೊತೆ ತಿಂದರೆ ಸೂಪರಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್, ಮುದ್ದೆ ಜೊತೆ ತಿನ್ನಬೇಕು, ಸಖತ್ತಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. Thank you.